Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫಾರ್ the first time ನಮ್ಮ ಅಪ್ಪನಿಗೂ ನಮ್ಮ ಅಮ್ಮಂಗೂ ಅಂತ ನಾನೊಂದು ಟೈಮ್ ಸ್ಪೆಂಡ್ ಮಾಡಿ ಮಾಡಿದ್ದಂತ ಹೇಳಿದ್ರೆ ಕೇಕು ಮತ್ತು ಪಾಯಸ. ನಾನು ಇದುವರೆಗೆ ಅವ್ರಿಗೇನೂ ಮಾಡೇ ಇಲ್ಲ, ಏನಂದರೆ ಏನೂ ಮಾಡೇ ಇಲ್ಲ. ಫಸ್ಟ್ ಟೈಮ್ ಮಾಡಿಕೊಟ್ಟಿದ್ದೆ, ಅದೊಂದು ತುಂಬ ಖುಷಿ ಆಯಿತು. ಮತ್ತು ಅಪ್ಪನೂ ಅಮ್ಮನೂ ತುಂಬಾ ಖುಷಿಪಟ್ಟರು, ಕೇಕು ಚೆನ್ನಾಗಿದೆ ಅಂತ ಹೇಳಿದರು. ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರೇನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಅಜ್ಜಿನೂ ಹೋದರು. ಇವತ್ತಿಂದ ಸ್ವಲ್ಪ ಸ್ವಲ್ಪ ಕೆಲಸಗಳಿರುತ್ತೆ ನಮಗೆ ಮಾಡೋಕ್ಕೆ. ಅದೇ ನಾವು ಪ್ಲೇಟ್ ತೊಳೆಯೋದು ಅದು ಇದು ಅಂತ ಹೇಳ್ಬಿಟ್ಟು ಅದಾದರೂ ಮಾಡಿಡೋಣ. ನಮ್ಮಮ್ಮ ಬರ್ಬೇಕಾರಂತೂ ನಾವು ಏನೂ ಇದುವರೆಗೆ ಮಾಡಿಲ್ಲ, ಇವತ್ತಿಂದಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಏನು ಅಜ್ಜಿ ಬರೋದು ವೆಯ್ಟ್ ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ನಾನು ಹಾಸ್ಪಿಟಲ್ಗೆ ಹೋಗಿ ಬರೋಷ್ಟ್ರಲ್ಲಿ ಬಂದರೆ ಸಾಕು. ನಾನು ನಮ್ಮ ಮಡಿಕೇರಿಗೆ ಹೋದರೆ ಮತ್ತೆ ಅಜ್ಜಿನ ನೋಡೋದು ಇನ್ನು ಯಾವಾಗ ಬರ್ತೀನಿ ಅಂತ ಗೊತ್ತಿಲ್ಲ. ಇನ್ನು ಇವಾಗ ಸದ್ಯಕ್ಕೆ ಇವತ್ತಿನ ವ್ಲಾಗ್ ಬಂದು ರ್ಯಾಂಡಮ್ ಆಗಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಏನೇನು ಮಾಡ್ತೀವಿ ಅದೇ ಹಾಕ್ತಾ ಹೋಗ್ತೀನಿ. ನೀವು ನೋಡ್ತಾ ಹೋಗಿ. ಫಸ್ಟ್ ಇವಾಗ ಕಿಚನಿಗೆ ಹೊರಡೋಣ. ಅಮ್ಮ ಏನು ಸ್ಪೆಷಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. ಆ್ಯಕ್ಚುಲಿ ನನಗೆ ಗೊತ್ತು ಏನು ಸ್ಪೆಷಲ್ ಮಾಡಿದ್ದಾರೆ ಅಂತ, ಯಾಕಂದರೆ ನಿನ್ನೆ ನೈಟೇ ಹೇಳಿದರು ಅಮ್ಮ, ಇದು ಮಾಡ್ಲಾ ಅದು ಮಾಡ್ಲಾ ಅಂತ ಕೇಳ್ಬೇಕಾದ್ರೆ ನಾವೇ ಮೆನ್ಯೂ ಕೊಡೋದ್ರಿಂದ ನನಗೆ ಗೊತ್ತು ಯಾಕೆ ಬ್ರೇಕ್ಫಾಸ್ಟ್ ಅಂತ. ಅದೇ ನಿಮಗೆ ತೋರಿಸ್ಬೇಕಲ್ಲ, ಅದಕ್ಕೆ ಮನೆಗೆ ತೋರಿಸ್ತೀನಿ.
ಅಮ್ಮ ಏನು ಬ್ರೇಕ್ಫಾಸ್ಟಿಗೆ?
ಪಲಾವ್.
ಪಲಾವ್. ಓಕೆ, ಅಮ್ಮ ಇವತ್ತು ಬಿಸಿ ಬಿಸಿ ಪಲಾವ್ ಮಾಡಿದ್ದಾರೆ. ಕೆಲಸಕ್ಕೆ ಹೊರಟ್ರಾ?
ಹ್ಞೂ.
ಹ್ಞೂ, ಬಾಕ್ಸ್ ಎಲ್ಲ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದಾರೆ. ನಿಮಗೆಂತ ಇದು?
ಅನ್ನ ಸಾಂಬಾರು.
ಹ್ಞೂ, ಅನ್ನ ಸಾಂಬಾರು ಅಮ್ಮನಿಗೆ. ಓಕೆ, ನಮಗೆ ಪಲಾವ್ ಮಾಡಿ ಇವಾಗ ಮಿಕ್ಸ್ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ತಿನ್ನಿ ಬನ್ನಿ ಅಂತ ಕರೆದ್ರು, ಹಾಗಾಗಿ ಇವಾಗ ಬಂದುಬಿಟ್ಟಿದ್ದೀನಿ ಬ್ರಷ್ ಮಾಡಿಕೊಂಡು.
ಗೈಸ್, ಇವಾಗ ನಾನು ಅಕ್ಕ ಟೊಮೆಟೊ ತೊಗೊಂಡು ಬರೋಣ ಅಂತ ಬರ್ತಿದ್ದೀವಿ. ಯಾಕಂದರೆ ಇಲ್ಲಿ ಟ ಇವ್ರದ್ದು ಅಂಗಡಿಯಲ್ಲಿ ಯಾವಾಗಲೂ ಚೆನ್ನಾಗಿರುತ್ತಲ್ಲಕ್ಕ, ಚೆನ್ನಾಗಿರುತ್ತೆ ಟೊಮೆಟೊ.
ಅಂಗಡಿಯಲ್ಲ, ಗಾಡಿ.
ಗಾಡಿ ಗಾಡಿಯಲ್ಲಿ ಚೆನ್ನಾಗಿರುತ್ತೆ ಟೊಮೆಟೊ, ಹಾಗಾಗಿ ಇಲ್ಲೇ ತಗೊಳೋದಂತೆ ಅಮ್ಮ. ಅಮ್ಮಂಗೆ ಇವಾಗ ಕೆಲ್ಸಕ್ಕೆ ಟೈಮ್ ಆಯಿತು, ಹಾಗಾಗಿ ನಾನು ಅಕ್ಕ ಬಂದಿದ್ದೀವಿ ಇವಾಗ ಟೊಮೆಟೊ ತೊಗೊಂಡು ಹೋಗೋಣ ಅಂತ.
ಓಕೆ, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಶ್ರೇಯಾಂಶಿಗೆ ಎದೊಳಿಸಿ ರೆಡಿ ಮಾಡಬೇಕು. ಅವ್ನು ಇನ್ನೂ ಮಲ್ಕೊಂಡೇ ಇದ್ದಾನೆ.
ಶ್ರೇಯಾಂಶಿಗೆ ಇವಾಗ ಹೇರ್ ಕಟ್ ಮಾಡ್ಸೋಕೆ ಅಪ್ಪ ಕರ್ಕೊಂಡು ಹೋಗ್ತಿದ್ದಾರೆ. ಅವ್ನು ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾನೆ. ನೋಡೋಣ ಯಾವ ಥರ ಹೇರ್ ಕಟ್ ಫುಲ್ ತೆಗ್ಸೋಕೆ ಹೇಳಿದ್ದೀನಿ. ವ್ಯರ್ಧ ಇರ್ಕೇನು ಸನಿ, ಅವ್ರು ನೀಟಾಗಿ ಆಟಿರ್ದು ವ್ಯರ್ಧ ಸ್ಟ್ರೈಟ್ ಇರ್ಕೇನು.
ಬುದ್ಧರಿಗೆ ಸುತ್ತಮ್ಮ ಅವಳು ಒಚ್ಚ ಪಡಕೊಂಬಡ್ಲಾ
ಇಲ್ಲ ಪರ್ನ ಹೇರ್ ಕಟ್ ನೀಟ್ ಆಗುಲ್ಲ, ವೆರ್ದೆ ಇರ್ನಲ್ಲಿ ನೀಟ್ ಹಾಕಿಟ್ಟೈಕೆ.
ಸಣ್ಣಕ ಜೀರೋ
ಹ್ಞೂ ಸಣ್ಣಕ್ಕೆ. ಹ್ಞೂ
ಪೊಲೀಸ್ ಪೂಜೆ ಮಾಡಕ್ಕೆ ಹೇಳ್ತಾನೆ.
ಹ್ಞೂ ಬಾಯ್ ಸನಿ. ನುಂಬಲ್ನಕ್ಕೆ. ಫೈನಲಿ ನಮ್ಮ ಶ್ರೇಯಾಂಶ್ ಹೇರ್ ಕಟ್ ಮಾಡಿಸ್ಕೊಂಬಂದಿದ್ದಾನೆ. ಹೆಂಗೆ ಕಾಣ್ತಾ ಇದ್ದಾನೆ ನೋಡಿ, ಫುಲ್ ಹೇರ್ ತೆಗೆದ್ರೆ. ಹೇರ್ ತೆಗ್ದಿದ್ದಕ್ಕೆ ಅವನಿಗೆ ಸರ್ಪ್ರೈಸ್ ಬೇಕಂತೆ, ಹಾಗಾಗಿ ಕೋನ್ ಐಸ್ ಕ್ರೀಮ್ ತಿಂತಾ ಇದ್ದಾನೆ ಇವಾಗ. ಅದೇ ಒಂದು ಸರ್ಪ್ರೈಸ್. ಎಲ್ಲಿ ತೋರಿಸಿ ನಿಮ್ಮ ಸರ್ಪ್ರೈಸ್ ಶ್ರೇಯಾಂಶ್? ವಾ, ಚೆನ್ನಾಗಿದೆ ಸರ್ಪ್ರೈಸ್. Thank you ಹೇಳೇ ಇಲ್ಲ, ಹೇಳಲ್ವಾ? ಕ್ಯಾರೇ?
ಹಾಲು ಕುಡೀರಿ ಬನ್ನಿ ಅಂತ.
ಓಕೆ ಗೈಸ್, ಅಮ್ಮ ಬಂದು ಇವಾಗ ನಮಗೆ ಹಾಲು ಪ್ರಿಪೇರ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಅಮ್ಮ ಬರೋ ಅಷ್ಟ್ರಲ್ಲಿ ನಾವು ಮಲ್ಕೊಂಡ್ಬಿಟ್ಟಿದ್ವಿ. ನೀವು ಬಂದು ನನ್ನ ಕಾಲು ಕಸಗುಳಿ ಕೊಟ್ಟೋಗಿದ್ದಾ? ಹಾಂ, ಅವಾಗ ನನಗೆ ಎಚ್ಚರಿಕೆ ಆಯಿತು ಸ್ವಲ್ಪ ಹೊತ್ತು ಆಗಾದ್ಮೇಲೆ. ಆಮೇಲೆ ಪ್ರಮೋದ್ ಅವ್ರ ಕಾಲ್ ಬಂದು ಅಂತ ಟೆರೆಸಿಗೆ ಹೋಗಿ ಇವಾಗಷ್ಟೇ ಬಂದೆ. ಅಮ್ಮ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂದ್ರು ಕೇಕು ಪಾಯಸಗೆ?
ಎಲ್ಲ ಖುಷಿಪಟ್ಟರು.
ನಿಜ?
ಹ್ಞೂ, ಚೆನ್ನಾಗಿತ್ತು ಕೇಕ್ ಅಂದರು.
ಹ್ಞೂ, ಹೌದಾ?
ಹ್ಞೂ, ಪಾಯಸನೂ ಚೆಂದ ಐತೆ ಅಂದರು.
ಪಾಯಸ ಹ್ಞೂ.
ಇವಾಗ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಕಾಫಿ ಕುಡಿಯೋಣ ಅಂತೇಳ್ಬಿಟ್ಟು ಕೂತಿದ್ವಿ. ಅಮ್ಮ ಅದಕ್ಕೆ ರಸ್ಕ್ ತಗೊಂಡು ಎಲ್ರಿಗೂ ಕೊಡ್ತಾಯಿದ್ರು. ದೀಪಕನಿಗೆ ಕೊಡೋಕೆ ಹೋದರೆ ಅವಳು ಬೇಡ ಬೇಡ ಅಂತಾಯಿದ್ಲು. ಅಂದರೆ ಈವ್ನಿಂಗ್ ಟೈಮಲ್ಲಿ ಏನಾದ್ರು ತಿಂದರೆ ಒಳ್ಳೆಯದು ಅಂತ ಅಮ್ಮ ಅವಳಿಗೆ ಬೈತಾಯಿದ್ರು, ತಿನ್ನುಮ್ಮ ಒಂದು ತಿನ್ನು ಏನಾಗಲ್ಲ ಅಂತ. ಅವಳು ನಂಗೆ ವಾಮಿಟ್ ಬರುತ್ತೆ ಬೇಡ ಅಂತ. ನಮ್ಮಮ್ಮ ಬಾಯಿ ಕೊಡೋಕೆ ಹೋಗ್ತಾಯಿದ್ದ, ಸರಿ ಬೈಸ್ಕೊತಾಯಿದ್ರು. ಅವಳು ಬೇಡ ಅಂದರೆ ನಮ್ಮಮ್ಮ ಬಿಡ್ತಿಲ್ಲ, ಸ್ವಲ್ಪ ತಿನ್ನು ಸ್ವಲ್ಪ ತಿನ್ನು ಅಂತ ಅವಳಿಗೆ ಹಿಂಸೆ ಮಾಡ್ತಾಯಿದ್ರು. ಇವತ್ತು ಶುಕ್ರವಾರ, ಅಮ್ಮನಿಗೆ ವಾರ. ಹಾಗಾಗಿ ಅಮ್ಮ ಕೆಲಸ ಬಿಟ್ಟು ಬಂದವರೇ ನಮಗೆ ಕಾಫಿ ಹಾಲು ಏನಿದೆ ಅದೆಲ್ಲ ಮಾಡಿಕೊಟ್ಟು ಫ್ರೆಶ್ ಅಪ್ ಆಗಿ ಇವಾಗ ದೇವ್ರಿಗೆ ಪೂಜೆ ಮಾಡೋಣ ಅಂತ ಕೂತ್ಕೊಂಡಿದ್ರು. ಶ್ರೇಯಾಂಶು ಸಹ ನಾನು ಅಮ್ಮಮ್ಮನ ಜೊತೆ ಪೂಜೆ ಮಾಡಬೇಕು ಅಂತ ಅವನು ಸ್ನಾನ ಮಾಡಿದ್ದಲ್ಲ ಹೇಗಿದ್ರು, ಹಾಗಾಗಿ ಅಮ್ಮನ ಜೊತೆ ಸೇರ್ಕೊಂಡು ಅವನು ಪೂಜೆ ಮಾಡ್ತಾಯಿದ್ದ. ಇವತ್ತು ಸಹ ದೇವ್ರ ರೂಮ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ, ನನಗಂತೂ ತುಂಬ ಇಷ್ಟ ಆಗುತ್ತೆ ಇಲ್ಲಿ ದೇವ್ರ ರೂಮ್ನ.
ಗೈಸ್, ನಾವು ಹೊರ್ಗಡೆ ಒಂದು ಸ್ವಲ್ಪ ರೌಂಡಿಂಗ್ ಅಂತ ಹೋಗಿ ಫೈವ್ ಡೇಸ್ ಆಯಿತು. ಹಾಗಾಗಿ ಅಮ್ಮ ಮನೇಲಿ ಕುತ್ಕೊಂಡು ನಿಮಗೆ ಬೇಜಾರಾಗುತ್ತೆ, ಬನ್ನಿ ಹೊರಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಈಗ ಹೊರಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ದೀಪಕ, ಅಮ್ಮ, ಶ್ರೇಯಾಂಶ್, ನಾನು ಇವಾಗ ಹೋಗ್ತಾ ಇದ್ದೀವಿ. ಹೋಗಿ ಇನ್ನೇನು ನಾರ್ಮಲ್ ಎಲ್ಲ ಒಂದು ಸ್ವಲ್ಪ ರೌಂಡ್ ಹೊಡ್ಕೊಂಡು ಮತ್ತು ಏನಾದ್ರು ಪರ್ಚೇಸಿಂಗ್ ಇದೆ ಮಾಡಿಕೊಂಡು ಹಾಗೆ ಏನಾದ್ರು ತಿನ್ಕೊಂಡು ಬರೋಣ ಅಂತ. ಅದಕ್ಕೆ ಶ್ರೇಯಾಂಶ್ ಅಂತೂ ಫುಲ್ ಖುಷಿಯಲ್ಲಿದ್ದಾನೆ. ಅವನದು ಎಕ್ಸೈಟ್ಮೆಂಟ್ ನೋಡೋಕ್ಕೆ ಆಗಲ್ಲ. ಫುಲ್ ರೋಡ್ ಇಡೀ ಅಮ್ಮಮ್ಮ ಎಲ್ಲಿ ಹೋಗ್ತಿದ್ದೀವಿ, ಅಮ್ಮಮ್ಮ ಎಲ್ಲಿ ಹೋಗ್ತಿದ್ದೀವಿ ಅಂತ ಕೇಳ್ಕೊಂಡೇ ಬರ್ತಾ ಇದ್ದಾನೆ. ಇಲ್ಲಿ ನೋಡಿ ಅವ್ನು ಜಂಪ್ ಮಾಡ್ಕೊಂಡು ಹೋಗ್ತಾ ಇರೋದು.
ನಮ್ಮ ಶ್ರೇಯಾಂಶಿಗೆ ಅದೊಂದು ಹಾರ್ಟ್ ಲಾಲಿಪಾಪ್ ಇದೆ, ಅದು ಬೇಕು ಅಂತ ಹೇಳ್ಬಿಟ್ಟು ಈಗ ಅಮ್ಮನ ಹತ್ರ ಹಠ ಮಾಡ್ತಿದ್ದ. ಹಾಗಾಗಿ ಅಮ್ಮ ಇವಾಗ ಕರ್ಕೊಂಡೋಗಿ ಕೊಡ್ಸಕ್ಕೆ ಹೋಗ್ತಾ ಇದ್ದಾರೆ. ಕಾಫಿ ಶಾಪ್ ಕಾಣೋ ಅಂದರೆ ಕೇಳ್ತಾ ಇಲ್ಲ, ಇಲ್ಲ ಅಲ್ಲಿದೆ, ಇಲ್ಲೇ ಇದೆ ಅಂತೇಳಿ ಕರ್ಕೊಂಡೋಗಿ. ಅದಲ್ಲಮ್ಮ, ರೌಂಡ್ ಅಲ್ಲ, ರೌಂಡ್ ಅಲ್ಲ, ಹಾರ್ಟಿನ್ ಕೊಡಿ. ಕಿತ್ಯಾ ಎನಿ thank you.
ಇಷ್ಟ.
എനിക്ക് ഇഷ്ട അതെയോ? എനിക്ക് ഇഷ്ടമില്ല. കുട്ടി വെച്ചോ. Same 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 colour വേണ്ട.
same colour. നിങ്ങൾക്ക് വേണ്ടേ? എനിക്ക്
ಹಾಂ ಹಾಂ ನಿങ്ങൾക്ക്. ಓಕೆ, ಅಮ್ಮ ಹೇಳ್ತಾರೆ ಬಿರಿಯಾನಿ ತಿನ್ನಕ್ಕೆ ಹೋಗೋಣವಾ ಅಂತ ಕೇಳ್ತಾ ಇದ್ದಾರೆ. ಮಸಾಲೆ ದೋಸೆ ಬೇಕಾ, ಬಿರಿಯಾನಿ ತಿಂತೀರಾ ಅಂತ. ಏನು ತಗೋಬೇಕಂತ ನನಗೆ ಗೊತ್ತಾಗ್ತಿಲ್ಲ ಏನು ತಿನ್ನೋದಂತ.
രാജ്കുമാർ
ಗೈಸ್, ಇವಾಗ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವಾ ವಿಜಯಪುರ ಫುಡ್ ಸ್ಟ್ರೀಟ್ ಅಂತ, ಈಗ ಅಲ್ಲಿಗೆ ಬಂದಿದ್ದೀವಿ.
ರಾಜ್ಕುಮಾರ್.
ಅಮ್ಮ ಏನು ಬೇಕು ತಗೊಳ್ಳಿ ಅಂತಿದ್ದಾರೆ. ಇಲ್ಲಿಂದ ಮತ್ತೆ ಹೋಟೆಲ್ಗೆ ಹೋಗ್ಬೇಕು ಮಸಾಲೆ ದೋಸೆ ತಿನ್ನೋಕ್ಕೆ. ಹಾಗಾಗಿ ಏನು ತಿನ್ನೋದು ಅಂತ ಇವಾಗ ನೋಡ್ತಾ ಇದ್ದೀನಿ.
അമ്മ നമ്മൾ എത്തി.
ಶ್ರೇಯಾಂಶಿಗೆ ಗೋಲ್ಗಪ್ಪ ಬೇಕು ಅಂದ, ಹಾಗಾಗಿ ಫಸ್ಟ್ ಗೋಲ್ಗಪ್ಪ, ನೆಕ್ಸ್ಟ್ ನನಗೆ ಶವರ್ಮಾ ಬೇಕು. ದೀಪಕ ಏನೋ ಗೋಬಿ ಪಾನಿಪುರಿ ಏನೋ ತಿಂತೀನಿ ಅಂತಿದ್ದಾಳೆ. ಗೋಲ್ಗಪ್ಪ
വേണ്ട, ನಂಗೆ ಗೋಲ್ಗಪ್ಪಲ್ಲ, ಗೋಬಿ.
ಗೋ ಗೋಬಿ ಇಲ್ಲಮ್ಮ. ಓಕೆ, ಇವಾಗ ಗೋಲ್ಗಪ್ಪ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಗೋಲ್ಗಪ್ಪ ಸ್ಟಾಲಿಗೆ ಬಂದಿದ್ದೇವೆ. ನೆಕ್ಸ್ಟ್ ಇವಾಗ ಗೋಬಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಗೋಬಿ ಸ್ಟಾಲಿಗೆ ಬಂದಿದ್ದೀವಿ. ದೀಪಕ ಹೋಗಿ, ದೀಪಕಂಗೆ ಪರಿಚಯ ಇರೋರೆ, ಹಾಗಾಗಿ ಪಾರ್ಸಲ್ ಹೇಳ್ತಾ ಇದ್ದಾಳೆ. ಪಾರ್ಸಲ್ ಶ್ರೇಯಾಂಶಿಗಿಲ್ಲ ತಿನ್ನೋಣ ಅಂತ. ಸ್ವೀಟ್ ಬೇಡ. ಓಕೆ, ಶ್ರೇಯಾಂಶ್ ಗೋಬಿ ಕೇಳ್ತಿದ್ದ, ಹಾಗಾಗಿ ಅವನಿಗೆ ಗೋಬಿ ಬಂತು. ಇವಾಗ ಒಂದೊಂದು ಸತಿ ಒಂದೊಂದು ಆರ್ಡರ್ ಮಾಡ್ತಾ ಇದೀನಿ. ನೆಕ್ಸ್ಟ್ ಏನು ಆರ್ಡರ್ ಮಾಡ್ತಾನೋ ಗೊತ್ತಿಲ್ಲ, ನೋಡ್ಬೇಕು ಇವಾಗ. ಓಕೆ, ಇವಾಗ ಶವರ್ಮಾ ತಗೊಳೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ. ಶ್ರೇಯಾಂಶಿನೂ ಗೋಬಿ ತಿಂದಿದ್ದ, ಅವ್ನು ತಿನ್ನೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ಬೇಗ ತಗೊಳೋಣ ಅಂತೇಳ್ಬಿಟ್ಟು ನಾನು ಅಮ್ಮ ಇವಾಗ ಬಂದಿದ್ದೀವಿ. ಎಲ್ಲೋದ್ರಿ ಅಮ್ಮ?
ತಗೋ. ಏ ಅದೆಂತ ನೀವು ಅದು ತಿನ್ನಿ, ಅದು ತಿನ್ನಿ ಫಸ್ಟ್.
ಗೈಸ್, ಇವತ್ತು ಹೋಟೆಲ್ ಹೋಗ್ತಾ ಇದ್ದೀವಿ. ಅಮ್ಮ ವೆಜ್ ಇರೋದ್ರಿಂದ ನಾನು ಮಾತ್ರ ಬಿರಿಯಾನಿ ತಿಂದೆ ಅವ್ರಿಗೆ ಸುಮ್ಮನೆ ಕೂರ್ಸೋಕೆ ಇಷ್ಟ ಇಲ್ಲ, ಹಾಗಾಗಿ ವೆಜ್ಜಿಂದ ಹೋಟೆಲಿಗೆ ಹೋದ್ವಿ ಇವತ್ತು.
ಓಕೆ, ಇವಾಗ ಶ್ರೇಯಾಂಶ್ಗೂ ಅಮ್ಮ ಅಮ್ಮನಿಗೆ ಇಬ್ಬರಿಗೂ ಮಸಾಲೆ ದೋಸೆ ಆರ್ಡರ್ ಮಾಡಿದ್ದು. ಶ್ರೇಯಾಂಶ್ ದೀಪಕನಿಗೂ ತಿನ್ನಿಸ್ತಾ ಇದ್ದಾನೆ. ಚೆನ್ನಾಗಿದೆಯಮ್ಮ? ಅಮ್ಮನಿಗೆ ತುಂಬ ದಿನದಿಂದ ಆಸೆ ಇತ್ತು ಅವ್ರ ಮಕ್ಳ ಜೊತೆ ಈ ಥರ ಹೋಟೆಲಲ್ಲಿ ತಿನ್ನಬೇಕು ಅಂತ. ನಾವು ಮದುವೆ ಆದಮೇಲಿಂದ ಹೇಳ್ತಾನೆ ಇದ್ರು, ಒಂದ್ಸತಿ ಇದ್ರೆ ನಿಮ್ಮನ್ನ ಕರ್ಕೊಂಡು ಹೋಟೆಲಿಗೆ ಬರಬೇಕು ಅಂತ. ಫೈನಲಿ ಆ ಡೇ ಇವತ್ತು ಕಂಪ್ಲೀಟ್ ಆಯಿತು.
ನೀವು ತಿನ್ನು ಮತ್ತೆ ಅನ್ನಕ್ಕೆ ಅವು ತೊಡಕು ತಿನ್ನೋಲಮ್ಮ.
ಹ್ಞೂ
ಅಮ್ಮ
ಆ್ಯಕ್ಚುಲಿ ಅಮ್ಮವ್ರದ್ದು ಆ್ಯನಿವರ್ಸರಿ ಕರ್ಕೊಂಬರ್ಬೇಕು ಅಂದ್ಕೊಂಡಿದ್ರು, ಬಟ್ ಅವತ್ತು ಆಗಿಲ್ಲ, ಸ್ವಲ್ಪ ಬಿಸಿ ಇದ್ದಿದ್ದರಿಂದ. ಹಾಗಾಗಿ ಇವತ್ತು ಕರ್ಕೊಂಬಂದಿದ್ದಾರೆ, ನಿನ್ನೆ ಹೋಗೋಕ್ಕಾಗಿಲ್ಲ ಅಂತ. ಶ್ರೇಯಾಂಶ್ ಅಂತೂ ಫುಲ್ ದಿಲ್ ಖುಷ್, ಅವ್ನು ಕೇಳಿದ್ದೆಲ್ಲ ಪಟ ಪಟ ಸಿಗುತ್ತಲ್ಲ.
ಹೋಟೆಲಿಂದ ಊಟ ಮಾಡ್ಕೊಂಡು ಬಂದು ಆಲ್ರೆಡಿ ನಮ್ಮ ಹೊಟ್ಟೆ ಫುಲ್ ಆಗಿಬಿಟ್ಟಿತ್ತು. ಮತ್ತು ಹೊರಗಡೆ ಚಾಟ್ಸು ತಿನ್ಕೊಂಡು ಬಂದು, ಆದರೂ ಅಮ್ಮ ಬಿಡ್ತಾನೆ ಇಲ್ಲ, ಏನಾದ್ರು ಸ್ವಲ್ಪ ಊಟ ಮಾಡಿ ಊಟ ಮಾಡಿ ಅಂತಿದ್ರು. ಅದಕ್ಕೆ ನಾನು ಅಕ್ಕ ಮತ್ತು ಪಾಪುನೂ ಸಹ ನಮಗೇನು ಬೇಡ, ಹೊಟ್ಟೆ ಫುಲ್ಲಾಗಿದೆ ಅಂತ ಹೇಳ್ತಾಯಿದ್ವಿ. ಹಾಗಾಗಿ ಅಮ್ಮ ಹೋಗ್ಬಿಟ್ಟು ಮಾವಿನ ಹಣ್ಣನ್ನ ಕಟ್ ಮಾಡ್ಕೊಂಡು ಎಲ್ಲರಿಗೂ ಒಂದೊಂದು ಪೀಸ್ ಹಾಗೆ ಕಟ್ ಮಾಡ್ಕೊಂಬಂದು ಕೊಟ್ಟರು. ಶ್ರೇಯಾಂಶ್ ಅದಕ್ಕೆ ನಾನೇ ಎಲ್ಲರಿಗೂ ಕೊಡ್ತೀನಿ, ನಾನು ಎಲ್ಲರಿಗೂ ಕೊಡ್ತೀನಿ ಅಂತ ಇಸ್ಕೊಂಡು ಎಲ್ಲರಿಗೂ ಒಂದೊಂದು ಪೀಸ್ ಕೊಡ್ಕೊತ ಬರ್ತಾಯಿದ್ದ.
ಓಕೆ, ಲಕ್ಕಿಗೆ ನಾವು ಬರೋ ಅಷ್ಟರಲ್ಲಿ ಎಂಟು ಗಂಟೆಗೆ ಅವಳಿಗೆ ಯಾವಾಗಲೂ ಊಟ ಕೊಡೋದು. ನಾವು ಬರೋ ಅಷ್ಟರಲ್ಲಿ ಲೇಟ್ ಆಯಿತು, ಹಾಗಾಗಿ ಅಮ್ಮ ಇವಾಗ ಊಟ ಕೊಡೋಣ ಅಂತ ಹೇಳ್ಬಿಟ್ಟು ಬಂದರು. ಅದಕ್ಕೆ ಅವಳು ಓವರ್ ಆ್ಯಕ್ಟಿಂಗ್ ಆಡ್ತಾ ಇರೋದು, ಊಟ ಸಿಗುತ್ತೆ ಅಂತ.
ಆ ಕುಟ್ಟಿ
ಅದಮ್ಮ ಬಟ್ಟೆ.
ಚು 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 ನಡಿ ಬಾ ಬಾ
ಸರಿ, ಸೈಡ್ ಪೋಮ್ಮ. ಏ ಲಕ್ಕಿ ಬಾ ಬಾರೆ.
ನ ನಡಿ ತೊಡಂಗ.
ಹೋಗಿ ಲಕ್ಕಿ ಬಾ.
ಸೈಡ್ ವೆರಿ ಮಾ ಚೋರು ನಟೆ ಸನ್ನಿ.
ಏ ಚೂ ಚೂ ಬಂದೆ.
ಹೊಟ್ಟೆ ಹಸ್ತಿದ್ದೆ ಅವಳಿಗೆ, ಒಂಬತ್ತು ಗಂಟೆ ಆಯ್ತಲ್ಲ, ಅದಕ್ಕೆ ತಿಂತಾ ಇದ್ದಾಳೆ. ಇಲ್ಲಾಂದರೆ ಓ ಅವಳಿಗೆ ಪೂಸಿ ಹೊಡೆದು ತಿನ್ನಿಸ್ಬೇಕು. ಹಸಿವಾಗಿದೆ ಅಲ್ಲಮ್ಮ. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು, ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆ್ಯಕ್ಚುಲಿ ನನಗೆ ಮದುವೆ ಆದಾಗಿಂದ ನಾವು ಹೊರಗೆ ಹೋಗೋದೇ ಕಮ್ಮಿ ಆಗಿಬಿಟ್ಟಿತ್ತು. ಇಲ್ಲಿ ಬಂದರೆ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಜಾಸ್ತಿ ಸಮಯ ಸಿಗ್ತಾಯಿದ್ದಿಲ್ಲ, ಮತ್ತು ನಾನು ಜಾಸ್ತಿ ದಿನವೂ ಇರ್ತಾಯಿದ್ದಿಲ್ಲ. ಅಕ್ಕನ ಮದುವೆ ಆಗಿದ್ದು ಫಸ್ಟ್ ಅಕ್ಕನ ಮದುವೆ ಟೈಮಲ್ಲೇ ಇದ್ದಿದ್ದು ಒಂದು ತಿಂಗಳು. ಅದಾದಮೇಲೆ ಈ ಸತಿಯೇ ನಾನು ಇಷ್ಟು ದಿನ ಸ್ಟೇ ಆಗಿದ್ದು. ಮತ್ತು ಅಮ್ಮನ ಜೊತೆನೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಜಾಸ್ತಿ ಸಿಕ್ಕಿದ್ದು ಟೈಮಿಂಗ್ಸ್ ಅಂದರೆ ಈ ಈ ಇವಾಗ ಬಂದಿರೋ ಈ ಟೈಮಿಂಗಲ್ಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡಿದೆ. ಮತ್ತು ಅಮ್ಮ ಪ್ರತಿ ಸಲ ಹೇಳ್ತಿದ್ರು, ನನ್ನ ಮದುವೆಗಿಂತ ಮುಂಚೆ ನಾವು ಹೋಗ್ತಾಯಿದ್ವಿ, ಹೊರಗೆ ಸುತ್ತಾಡ್ತಿದ್ವಿ, ಎಷ್ಟು ಬೇಕು ಅಷ್ಟು ತಿನ್ಕೊಂಡೆಲ್ಲ, ಯಾವಾಗಲೂ ಮನೇಲೇ ಇರ್ತಾಯಿದ್ದಿಲ್ಲ ಅಂದ್ಕೊಳ್ಳಿ, ಅಷ್ಟು ಸುತ್ತಾಡ್ತಿದ್ದೆ. ಅದಾದಮೇಲೆ ಮದುವೆ ಆಗಿ ಬಂದಮೇಲಿಂದ ಜಾಸ್ತಿ ಇಲ್ಲಿ ಬಂದಾಗ ಅಷ್ಟೇನು ಹೋಗ್ತಾಯಿದ್ದಿಲ್ಲ. ಏನಾದರೂ ಬೇಕು ಅಂದರೆ ಅಪ್ಪನ ಹತ್ರನೇ ಪಾರ್ಸೆಲ್ ತರ್ತಿದ್ವಿ. ಅದಕ್ಕೆ ಅಮ್ಮ ಮೊನ್ನೆಯಿಂದನೂ ಹೇಳ್ತಿದ್ರು, ಈ ಸತಿ ಹೋಟೆಲ್ಗೆ ಹೋಗೋಣ, ಪಾರ್ಸೆಲ್ ತಂದು ತಿನ್ನೋದು ಬೇಡ, ನನಗೆ ನನ್ನ ಮಕ್ಳ ಜೊತೆ ತಿನ್ನಬೇಕು ಅನಿಸ್ತಿದೆ ಅಂತ. ಅದಕ್ಕೆ ನಮ್ಮಮ್ಮನ ಆಸೆನ ಇದು ಮಾಡಬಾರ್ದಲ್ಲ, ಅವರು ಎಷ್ಟೋ ನಾಲ್ಕು ವರ್ಷದಿಂದ ವೆಯ್ಟ್ ಮಾಡ್ತಿದ್ರು ಎಲ್ಲರೂ ಒಟ್ಟಿಗೆ ತಿನ್ನಬೇಕು ಅಂತ. ಆ ಚಾನ್ಸ್ ಇವತ್ತು ಸಿಕ್ಕಿತ್ತು, ಹಾಗಾಗಿ ಹೋಗಿ ಬಂದ್ವಿ. ಪಾಪುನೂ ಸ್ವಲ್ಪ ದೊಡ್ಡವನು ಇರೋದ್ರಿಂದ ಅವ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾನೆ ಏನು ಸಿಚುವೇಶನ್ ಆ ಥರ ಎಲ್ಲ. ಹಾಗಾಗಿ ಹೋಟೆಲ್ಗೆ ಹೋಗಿ ಎಲ್ಲರೂ ಒಟ್ಟಿಗೆ ಊಟ ಮಾಡ್ಕೊಂಬಂದ್ವಿ. ಊಟ ಅಂದರೆ ದೋಸೆ ತಿಂದರು ಅಮ್ಮ ಮತ್ತು ಪಾಪು. ನಮಗೆ ಅಷ್ಟೇನು ಬೇಡ ಅಂತೇಳ್ಬಿಟ್ಟು ನಾವು ಐಸ್ ಕ್ರೀಮ್ಸ್ ತಿನ್ಕೊಂಡು ಬಂದ್ವಿ. ಬಟ್ ತುಂಬ ಖುಷಿ ಆಯಿತು ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಮತ್ತಿನ್ನೇನು ಹೇಳಿ, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟ್ ಲವ್ you ಅಮ್ಮ, ಲವ್ you lot.